ಇವತ್ತಿನ ತಾಂಬೂಲ ಪ್ರಶ್ನೆಯಲ್ಲಿ ಏನೇನಾಯಿತು, ಏನೆಲ್ಲ ವಿಚಾರಗಳು, ಫಲಿತಾಂಶ?
ಮಹಾಲಿಂಗೇಶ್ವರ ದೇವರ ಎದುರು ಗದ್ದೆಯಲ್ಲಿರುವಂಥ ಒಂದು ಇದೇನು ಸಮುದಾಯ ಭವನ ಇದೆ, ಇದರ ಬಗ್ಗೆ ಒಂದು ಪ್ರಶ್ನೆ ಭಾರಿ ವರ್ಷದಿಂದ ಇತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಶ್ನೆ ಚಿಂತನೆ ಮಾಡುವಾಗ ಈ ಬಿಲ್ಡಿಂಗ್ ಇಲ್ಲಿ ಕಟ್ಟಿರುವುದು ದೇವರಿಗೆ ಸಮಾಧಾನ ಇಲ್ಲ, ಇದನ್ನು ತೆರವು ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ನಾನು ಬರೆದದ್ದನ್ನು ಓದಿದ್ದೇನೆ. ಆ ನಂತರ ಅದಕ್ಕೆ ಪರಿಹಾರಗಳನ್ನು ಮಾಡಬೇಕು ಅನ್ನುವ ವಿಚಾರವನ್ನು ಕೂಡ ನಾನು ಓದಿದ್ದೇನೆ. ಆ ನಂತರ ಮೊನ್ನೆ ತಾನೇ ನಾವು ಎರಡೂ ಪ್ರಶ್ನೆಗಳನ್ನು ಇಟ್ಟಾಗ ಕೂಡ ಇದರಿಂದ ದೇವರಿಗೆ ಸಮಾಧಾನ ಇಲ್ಲ, ಈ ಕಟ್ಟಡವನ್ನು ಇಲ್ಲಿಂದ ತೆರವುಗೊಳಿಸಬೇಕು ಅನ್ನುವ ವಿಚಾರ ಪ್ರಶ್ನೆಗಳಲ್ಲಿ ಉಲ್ಲೇಖ ಆಗ್ತಾಯಿತ್ತು. ಆದರೆ ಭಕ್ತಾದಿಗಳಲ್ಲಿ ಒಂದು ಪ್ರಶ್ನೆ ಇತ್ತು, ತೆಗಿಬೇಕಾ ತೆಗಿಬಾರ್ದಾ, ಅದು ಇಡಬೇಕಾ, ಮುಂದುವರಿಸ್ಕೊಂಡು ಕೊಡಬೇಕಾ ಅಂತ. ಅಂದರೆ ಹಿಂದೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಇಲ್ಲಿ ಒಂದು ಆಡಳಿತ ಸಮಿತಿ ಬರುವಂಥದ್ದು, ಅವರು ಅವರಿಗೆ ಬೇಕಾದಾಗೆ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗುವಂಥದ್ದು, ಅದು ಸ್ವಾಭಾವಿಕ ಇರುವಂಥದ್ದು. ಅವರೊಂದು ಅಚೀವ್ಮೆಂಟ್ ಮಾಡಲಿಕ್ಕೆ ನೋಡ್ತಾರೆ, ಅದೇನು ತಪ್ಪಂತ ನಾನು ಹೇಳೋದಿಲ್ಲ. ಈಗ ನಾವು ಮಾಸ್ಟರ್ ಪ್ಲ್ಯಾನನ್ನು ಮಾಡಿದ್ದೀವಿ, ಅದರ ಪ್ರಕಾರ ಅದನ್ನು ಸರ್ಕಾರಕ್ಕೆ ಕಳಿಸಿ ಇನ್ನು ಯಾರು ಬೇಕಿದ್ದರೂ ಬಂದರೂ ಅದನ್ನು ಆ ಮಾಸ್ಟರ್ ಪ್ಲಾನ್ ಪ್ರಕಾರ ಆ ಕೆಲಸವನ್ನು ಮಾಡಬೇಕು. ಭಕ್ತಾದಿಗಳ ಏನು ಇಲ್ಲಿ ಹುಂಡಿಗೆ ಹಣ ಹಾಕ್ತಾರೆ, ಅದು ವೇಸ್ಟ್ ಆಗಬಾರ್ದು, ಈ ದೃಷ್ಟಿಯಿಂದ ಅದನ್ನು ಮಾಡ್ಕೊಂಡು ಬಂದಿದ್ದೀವಿ. ಫಸ್ಟೇ ಚಿಂತನೆಯನ್ನು ಮಾಡಿದ್ವಿ. ಮೊನ್ನೆ ಕಳೆದ ಪ್ರಶ್ನೆಯಲ್ಲಿ ಕೂಡ ಇದನ್ನು ತೆಗಿಬೇಕಂತ ಬಂದಿತ್ತು. ಕಳೆದ ಒಂದಷ್ಟು ವ್ಯತ್ಯಾಸಗಳು ಕಂಡು ಬಂದಾಗ ಇದು ಅಂತಿಮ ಪ್ರಶ್ನೆ, ಈ ಜಾಗದಲ್ಲೇ ಪ್ರಶ್ನೆ ಇಟ್ಟು ಈ ಬಿಲ್ಡಿಂಗನ್ನು ತೆರವುಗೊಳಿಸಬೇಕಾ ಅಲ್ಲ ಮುಂದುವರಿಸಬೇಕಾ ಅನ್ನೋ ವಿಚಾರ ಇತ್ತು. ಇಲ್ಲಿ ಯಾವುದೇ ಕಾರ್ಯಕ್ರಮಗಳು ಆಗ್ತಾ ಇಲ್ಲ, ಅಂದರೆ ಜನಗಳು ಒಂದು ಇಲ್ಲಿ ಆದರೆ ತೊಂದರೆ ಆಗ್ತದೆ ಅನ್ನೋ ಒಂದು ಸಂದೇಶ ಎಲ್ಲ ಕಡೆ ಹೋಗ್ತಾ ಇತ್ತು. ಅದಕ್ಕೆ ಈಗ ಪ್ರಶ್ನಾ ಚಿಂತನೆಯನ್ನು ಮಾಡಿದ್ದೇವೆ. ಯಾರಿಗೂ ಈ ದೇವಸ್ಥಾನಕ್ಕೆ ಹಿಂದೆ ಬರದಂಥ ಒಬ್ಬರು ತಂತ್ರಿಯವರನ್ನು ಕರ್ಕೊಂಡು ಬಂದು, ನಮ್ಮ ಕಾಪು ಮಾರಿಗುಡಿಯ ತಂತ್ರಿಗಳನ್ನು ಕರ್ಕೊಂಡು ಬಂದು, ಅವರು ಈ ಇಷ್ಟರವರೆಗೆ ಇಲ್ಲಿ ಪ್ರಶ್ನೆಗೆ ಬಂದಿಲ್ಲ, ಯಾರಿಗೂ ಪರಿಚಯ ಇಲ್ಲದವರು ಇದ್ದವರು ಅಲ್ಲ, ಅವರಿಗೆ ಬಂದು ಇಲ್ಲಿ ಪ್ರಶ್ನೆ ಸಾರ್ವಜನಿಕರ ಎದುರು ಪ್ರಶ್ನೆ ಇಡುವಂಥ ಕೆಲಸ ಆಗಿದೆ. ಆ ಪ್ರಶ್ನೆ ಚಿಂತನೆಯಲ್ಲಿ ಈ ಬಿಲ್ಡಿಂಗನ್ನು ತೆರವುಗೊಳಿಸಬೇಕು, ಇಲ್ಲಿಂದ ಆದಾಯಗಳು ಬಂದರೂ ಅದು ಮಹಾಲಿಂಗೇಶ್ವರನಿಗೆ ವಿಷವಾಗಿ ಪರಿಣಾಮವಾಗುವುದು ಹೊರತು ಮಹಾಲಿಂಗೇಶ್ವರ ದೇವರಿಗೆ ಅದರಿಂದ ಸಮಾಧಾನ ಇಲ್ಲ. ಇಲ್ಲಿ ಗದ್ದೆ ಇತ್ತು, ಈ ಗದ್ದೆಯಲ್ಲಿ ಬಂಗಾರ ಬೆಳೆಯುವಂಥ ಗದ್ದೆ ಥರ ಇಲ್ಲಿ ಗದ್ದೆ ಒಳ್ಳೆಯ ಗದ್ದೆ ಇತ್ತು. ಈ ಗದ್ದೆಯಿಂದ ಅಲ್ಲಿಗೆ ಏನು ಹೋಗಬೇಕು, ತೆನೆ ಹೋಗುವಂಥ ಕೆಲಸಗಳು ಆಗಬೇಕು. ಅದರಿಂದ ಈ ಬಿಲ್ಡಿಂಗ್ ತೆಗೆದ ಜಾಗದಲ್ಲಿ ಮುಂದೆ ಕೂಡ ನೀವು ಗದ್ದೆ ಮಾಡಿ ಇಲ್ಲಿ ನೀವು ಇದು ಭತ್ತವನ್ನು ಬೆಳೆಯುವ ಮುಖಾಂತರ ಆ ತೆನೆ ದೇವರಿಗೆ ಇಲ್ಲಿಂದ ಸಮರ್ಪಣೆ ಆಗಬೇಕು. ಇಲ್ಲಿಂದ ಇದರಿಂದ ಮಹಾಲಿಂಗೇಶ್ವರ ದೇವರು ಪರಿಪೂರ್ಣವಾಗಿ ಪರಿಪೂರ್ಣ ಅವರ ಅನುಗ್ರಹವನ್ನು ಪ್ರಶ್ನೆ ಚಿಂತನೆ ಮೂಲಕ ನಮಗೆ ಕೊಟ್ಟಿದ್ದಾರೆ. ನಾವು ಮನುಷ್ಯರು, ನಾವು ದೇವರ ವಿಚಾರಗಳನ್ನು ತಿಳಿಬೇಕಾದರೆ ಪ್ರಶ್ನೆ ಮೂಲಕ ಚಿಂತನೆ ಮೂಲಕ ತಿಳಿಬೇಕೇ ಹೊರತು ಬೇರೆ ಯಾವ ವಿಚಾರಗಳು ನಮ್ಮ ಹತ್ರ ಇಲ್ಲ. ಆ ಮುಖಾಂತರ ಪ್ರಶ್ನೆ ಚಿಂತನೆ ಮಾಡುವಂಥ ಎಲ್ಲ ನಮ್ಮ ಈ ಭಾಗದ ಭಕ್ತಾದಿಗಳು ಕೂಡ ಇದರಲ್ಲಿ ಇದ್ದರು. ಇವತ್ತು ನಾವು ಒಂದು ನಿರ್ಣಯವನ್ನು ಮಾಡಿದ್ದೇವೆ.
ಈ ಕಟ್ಟಡವನ್ನು ಇಲ್ಲಿಂದ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಆನಂತರ ಇಲ್ಲಿ ಒಂದು ಗದ್ದೆ ಮಾಡುವಂಥ ಕೆಲಸವನ್ನು ಕೂಡ ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರಕ್ಕೆ ಮಹಾಲಿಂಗೇಶ್ವರ ದೇವರಿಗೆ ಬೇಕಾಗಿರುವ ಈ ವ್ಯಾಪ್ತಿಗೆ ಬೇಕಾಗಿರುವಂಥ ಒಂದು ಕಟ್ಟಡವನ್ನು, ಏನು ಹಾಲ್ ಸಭಾಭವನ ಬೇಕು, ಅದನ್ನು ಆ ಭಾಗದಲ್ಲಿ ಇವತ್ತು ಏನು ರಥ ನಿಲ್ತವೆ ಆ ಭಾಗದಲ್ಲಿ ಸುಮಾರು ಒಂದು ಸಾವಿರ ಜನರಿಗೆ ಬೇಕಾದಂಥ ವ್ಯವಸ್ಥಿತವಾದ ಒಂದು ಹಾಲನ್ನು, ಸಭಾಭವನವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತೇವೆ. ಅಲ್ಲಿ ಅಡುಗೆ ಅಡುಗೆ ಕೋಣೆಯನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇದನ್ನು ಪೂರ್ತಿ ತೆರವುಗೊಳಿಸಿ ಇಲ್ಲಿ ಒಂದು ಗದ್ದೆಯನ್ನು ಕೂಡ ಮುಂದಿನ ದಿವಸಗಳಲ್ಲಿ ಮಾಡುವಂಥ ಕೆಲಸ ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿ, ಸಾರ್ವಜನಿಕರಲ್ಲಿ ಯಾವುದೇ ರೀತಿಯ ಗೊಂದಲಗಳು ಬೇಡ. ನಿಮ್ಮ ಹತ್ರ ಯಾವುದಾದ್ರು ಗೊಂದಲಗಳಿದ್ದರೆ ದಯಮಾಡಿ ನಮ್ಮ ಹತ್ರ ಬಂದು ಚರ್ಚೆ ಮಾಡಿ. ಅನಾವಶ್ಯಕವಾಗಿ ಚರ್ಚೆ ಮಾಡುವಂಥ ಅವಶ್ಯಕತೆಗಳು ಇಲ್ಲ. ಪ್ರಶ್ನಾ ಚಿಂತನೆಯಲ್ಲಿ ಪೂರ್ತಿ ದೇವರ ಅನುಗ್ರಹ ಕಂಡು ಬಂದಿದೆ. ತಾವೆಲ್ಲ ಇದಕ್ಕೆ ತಲೆಬಾಗಿ ಆ ದೇವರಿಗಾಗಿ ನಾವೆಲ್ಲ ಸಹಕರಿಸಿ ಈ ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರಕ್ಕೆ ಏನು ನಾವು ಕೈ ಹಾಕಿದ್ದೀವಿ, ನಿಮ್ಮೆಲ್ಲ ಮಾರ್ಗದರ್ಶನ, ಸಹಕಾರ, ನಮ್ಮ ಧರ್ಮದ ದೇವರು, ಅದನ್ನೆಲ್ಲ ನಾವು ಸೇರಿ ಮಾಡುವಂಥ ಕೆಲಸಗಳು ಆಗಬೇಕು. ನಿಮ್ಮ ಸಹಕಾರಗಳು ಬೇಕಂತ ಮಾಧ್ಯಮ ಮುಖಾಂತರ.
ಸರ್, ಈಗ ಸಭಾಭವನ ತೆಗೆದಲ್ಲಿ ಮಾತ್ರ ಗದ್ದೆ ಮಾಡೋದು ಅಥವಾ ಈ ಇಡೀ ಸಂಪೂರ್ಣ ಜಾಗವನ್ನ ಗದ್ದೆ ಮಾಡೋದು?
ಸಭಾಭವನ ತೆಗೆದಲ್ಲಿ ಮಾತ್ರ ಈ ಐವತ್ತು ಸೆನ್ಸ್ ಜ
ಅಂದ್ರೆ ಈಗ ಭಕ್ತರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಸಂಪೂರ್ಣ ಗದ್ದೆ ಮಾಡ್ಬೇಕು ಈ ಜಾಗವನ್ನ ಅಂತ ಹೇಳುವಂಥದ್ದು ಅವರ ಬೇಡಿಕೆ ಇದ್ದದ್ದು.
ಸಂಪೂರ್ಣ ಗದ್ದೆ ಮಾಡಲಿಕ್ಕೆ ಆಗೋದಿಲ್ಲ. ಈ ಸಭಾಭವನದಲ್ಲಿ ನಾವು ಈ ಪ್ರಶ್ನೆ ಚಿಂತನೆ ಪ್ರಕಾರ ನಾವು ಹೇಳಿರುವಂಥದ್ದು ಅರ್ಧ ಎಕರೆ ಜಾಗ ಸಭಾಭವನ ಇರುವಂಥ ಜಾಗದಲ್ಲಿ ನಾವು ಒಂದು ಗದ್ದೆಯನ್ನು ಮಾಡಿ ಅಲ್ಲಿಂದ ತೆನೆಯನ್ನು ಸಮರ್ಪಣೆ ಮಾಡಬೇಕು. ಒಂದು ಬಂಗಾರದ ತೆನೆಯನ್ನು ಕೂಡ ಕೊಡಬೇಕು. ಅದನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಈಗ ಕೃಷ್ಣಾಜಿತ್ತಲ್ಲಿ ಅನುಮತಿ ಸಿಕ್ಕಿದೆ. ಇನ್ನು ಇರುವಂತಹ ತಾಂತ್ರಿಕ ಕ್ರಮಗಳೇನು ಅಂತ ತೆಗಿಲಿಕ್ಕೆ ಸರ್ಕಾರದಿಂದ ಅನುಮತಿ ಪಡ್ಲಿಕ್ಕೆ ಉಂಟಾ, ಇಲಾಖೆ ಅನುಮತಿ?
ತಾಂತ್ರಿಕ ಇಲಾಖೆಯಿಂದ ಅನುಮತಿಯನ್ನು ಪಡಿಬೇಕು, ಇಲಾಖೆಗೆ ಬರಿಬೇಕು. ಪ್ರಶ್ನೆ ಚಿಂತನೆಯಲ್ಲಿ ಹೀಗೆ ಆಗಿದೆ, ಪಿ ಡಬ್ಲ್ಯೂ ಡಿಯಿಂದ ಇದಕ್ಕೆ ವ್ಯಾಲ್ಯೂಯೇಷನ್ ಮಾಡಬೇಕು, ಇಲ್ಲಿಯ ಸಾಧಕ ಬಾಧಕ ರಿಪೋರ್ಟ್ಗಳನ್ನು ಸರ್ಕಾರಕ್ಕೆ ಕೊಡಬೇಕು. ಅದರ ಮುಖಾಂತರ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಎಲ್ಲ ಆದೇಶಗಳನ್ನು ಕಾಯಲಿಕ್ಕೆ ಆಗೋದಿಲ್ಲ. ನಾವು ಬೇಕಾದಾಗೆ ದೇವರಿಗೆ ಹೇಗೆ ಸಮರ್ಪಣೆ ಬೇಕು, ನಾವು ಭಕ್ತಾದಿಗಳು ಇರುವಂಥದ್ದು ದೇವರಿಗೆ ಸಮರ್ಪಣೆ, ಭಕ್ತಾದಿಗಳ ಮನಸ್ಸಿನಲ್ಲಿ ಏನಿದೆ ಆ ಪ್ರಕಾರ ಮುಂದುವರಿಸ್ಕೊಂಡು ಹೋಗ್ತೇವೆ.
ಅಂದ್ರೆ ಭಕ್ತರು ಭಕ್ತರೀಗ ಶಿವನ ವಿಗ್ರಹಗಳಲ್ಲಿ
ಗುಡಿಗಲ ಅಯ್ಯಪ್ಪ ಗುಡಿಯನ್ನು ಇದು ಶಿಫ್ಟ್ ಮಾಡಬೇಕಂತ ಬಂದಿದೆ, ಅದನ್ನು ಶಿಫ್ಟ್ ಮಾಡುವ ಕೆಲಸ ಮಾಡ್ತೇವೆ. ನಾಗವನನ್ನು ಮೂಲ ನಾಗಕ್ಕೆ ಮಾ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇವೆ. ಅದಕ್ಕೆ ಬೇಕಾದಂಥ ಪರಿಹಾರಗಳು ಏನೇನಿದೆ ಅದನ್ನೆಲ್ಲ ಹೇಳಿದ್ದಾರೆ, ಅದನ್ನೆಲ್ಲ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಪರಿಹಾರ ಕೆಲವು ಹೇಳಿದ್ದಾರೆ, ಅದೆಲ್ಲ ಮಾಡಿ.
ಎಲ್ಲ ವ್ಯವಸ್ಥಿತ ರೀತಿಯಾಗಿ ಇನ್ನೊಂದು ಹದಿನೈದು ದಿವಸದಲ್ಲಿ ಜೀರ್ಣೋದ್ಧಾರ ಕೆಲಸ ಕೂಡ ಆರಂಭ ಆಗ್ತದೆ. ನೀವು ಒಂದು ಮೂರು ತಿಂಗಳ ಸಮಯಾವಕಾಶ ಕೊಡಿ, ಹೇಗೆಲ್ಲ ಆಗ್ತದೆ. ಜನ ಇಲ್ಲಿ ಬಂದು ತಾವೇ ತಾವೇ ಕೆಲಸ ಮಾಡುವಂಥ ವ್ಯವಸ್ಥೆಗಳು ಬರ್ತದೆ. ಪೂರ್ತಿ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಹೇಗಿದೆ ಆ ರೀತಿ ಜನರ ವಿಚಾರಗಳನ್ನು ತಿಳ್ಕೊಂಡು, ಜನರ ಸಲಹೆಗಳನ್ನು ತಿಳ್ಕೊಂಡು ಆ ದೇವರ ಜೀರ್ಣೋದ್ಧಾರ ಕೆಲಸ ಮಾಡ್ತೇವೆ.
ನಮ್ಮ ಸಮಿತಿ ಬಂದು ಹನ್ನೊಂದು ತಿಂಗಳಲ್ಲಿ ಮೂರನೇ ಬಾರಿ ತಾಂಬೂಲ ಪ್ರಶ್ನೆಯನ್ನು ಶಾಸಕರ ಮಾರ್ಗದರ್ಶನದಂತೆ ಭಕ್ತರ ಬೇಡಿಕೆಯಂತೆ ನಾವು ಇವತ್ತು ಮೂರನೇ ಬಾರಿ ತಾಂಬೂಲ ಪ್ರಶ್ನೆಯನ್ನು ಇಡುವಂಥ ಕೆಲಸ ಕಾರ್ಯವನ್ನು ನಮ್ಮ ಸಮಿತಿ ಮಾಡಿದೆ. ಇವತ್ತು ಮಹಲ್ ಈ ನಮ್ಮ ಕಲ್ಯಾಣ ಮಂಟಪ ತೆರವುಗೊಳಿಸುವ ಬಗ್ಗೆ ಬಹಳ ಗೊಂದಲವಿತ್ತು. ಆ ಮಹಾಲಿಂಗೇಶ್ವರ ದೇವರು ಭಾರಿ ಸುಲಭವಾಗಿ ಈ ಪ್ರಶ್ನಾ ಚಿಂತನ ದೈವಜ್ಞರ ಮುಖಾಂತರ ಇದನ್ನು ತೆರವುಗೊಳಿಸಬೇಕೆಂದೇಳಿ ನಮಗೆ ಸೂಚಿಸಿದರು. ಮ ನಂತರ ದಿವಸಗಳಲ್ಲಿ ನಾವು ಈ ದೈವಜ್ಞರು ಸೂಚಿಸಿದಂತೆ ಮುಂದಿನ ಕೆಲಸ ಕಾರ್ಯವನ್ನು ಆದಷ್ಟು ಬೇಗ ಮಾಡಲಿದ್ದೇವೆ. ಇವತ್ತು ನಾವು ಜೀರ್ಣೋದ್ಧಾರ ಸಮಿತಿ ಮಾಡುವಾಗ, ಜೀರ್ಣೋದ್ಧಾರ ಕೆಲಸ ಕಾರ್ಯಗಳು ಮಾಡುವಾಗ ದೇವರ ಸಾನ್ನಿಧ್ಯ ವೃದ್ಧಿಗೋಸ್ಕರ ತುಪ್ಪದ ದೀಪ ದೀಪದ ವ್ಯವಸ್ಥೆ, ಎಳ್ಳೆಣ್ಣೆ ಅಭಿಷೇಕ ಇಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಇದರ ಸಂಪೂರ್ಣ ಫಲವನ್ನು ಮಹಾಲಿಂಗೇಶ್ವರ ದೇವರು ನಮಗೆ ಒದಗಿಸಿಕೊಟ್ಟಿದ್ದಾರೆ ಅಂತ ಹೇಳಿದರೆ, ನಾವು ಯಾವುದೇ ಕೆಲಸ ಕಾರ್ಯ ನೋಡುವ ಮಾಡುವಾಗಲೂ ನಮಗೆ ಸುಲಭವಾಗಿ ಅದನ್ನು ಬಗೆಹರಿಸುವಂಥ ಇದು ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಿಂದ ಆಗಿದೆ. ಇದು ಸಾನ್ನಿಧ್ಯ ವೃದ್ಧಿಗೋಸ್ಕರ ನಾವು ಮಾಡಿದ ನಮ್ಮ ಕೆಲಸ ಕಾರ್ಯದಿಂದ ಆಗಿದೆ ಅಂತೇಳಿ ನಮ್ಮ ನಂಬಿಕೆ. ಹಾಗೆ ಮುಂದಿನ ದಿವಸಗಳಲ್ಲಿ ಎಂತ ಇದ್ದರೂ ನಾವು ಭಕ್ತರಲ್ಲಿ ಕೇಳಿ ಮಾಡ್ತೇವೆ. ಶಾಸಕರು ಹೇಳಿದ್ದಾರೆ ಭಕ್ತರ ಸಭೆ ಕರೀರಿ ಅಂತೇಳಿ ಮೊನ್ನೆ ನಮಗೆ ತಿಳಿಸಿದರು. ಭಕ್ತರ ಸಭೆಯನ್ನು ಕರೆದಿದ್ದೇವೆ, ಭಕ್ತರೆಲ್ಲ ಸಲಹೆಗಳು ಕೊಟ್ಟಿದ್ದಾರೆ. ಅವರ ಸಲಹೆಗಳಂತೆ ಮುಂದಿನ ಕ್ರಮವನ್ನು ನಾವು ಇದನ್ನು ತೆರವುಗೊಳಿಸುವ ಕ್ರಮ ಏನು ಬೇಕೋ ಅದನ್ನು ಮಾಡುತ್ತೇವೆ. ಹಾಗೆ ಈಗ ಅಯ್ಯಪ್ಪ ಗುಡಿಯ ಬಗ್ಗೆ ನಮ್ಮ ತಂತ್ರಿಗಳ ಹತ್ರವೂ ಕೂಡ ಮಾತುಕತೆ ಮಾಡಿ ಮಾಡ್ತೇವೆ. ಏನು ಅದಕ್ಕೆ ಪರಿಹಾರ ಬೇಕು ಅದರ ಮುಂದೆ ನಮ್ಮ ಹತ್ರ ತಪ್ಪಾಗಬಾರ್ದು. ಈ ಹಿಂದೆ ಯಾರು ತಪ್ಪು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತೇಳಿ ನಾವು ಅದನ್ನು ಹೇಳುವುದಿಲ್ಲ. ಆದರೆ ಮುಂದೆ ತ ನಮ್ಮ ಸಮಿತಿಯಿಂದ ತಪ್ಪಾಗ ಆಗದಂತೆ ನಾವು ಆದಷ್ಟು ಜಾಗೃತಗೊಳಿಸ್ತೇವೆ. ಹಾಗೆ ಮುಂದಿನ ಪ್ರಾಯಶ್ಚಿತ್ತ ಅದನ್ನು ಏನು ಮಾಡಬೇಕು ಅದನ್ನು ನಮ್ಮ ತಂತ್ರಿಗಳ ಅರ್ಚಕರ ಮುಖಾಂತರ ಮಾಡಿಸಿ ಮುಂದಿನ ಕ್ರಮವನ್ನು ನಾವು ಕೈಗೊಳ್ಳಲಿದ್ದೇವೆ. ಹಾಗೆ ಕಾನೂನು ಪ್ರಕಾರ ಇದನ್ನು ಹೇಗೆ ತೆರವುಗೊಳಿಸಬೇಕು ಅದನ್ನು ನಾವು ಮುಂದಿನ ಕೆಲಸ ಕಾರ್ಯಗಳನ್ನು ಆದಷ್ಟು ಬೇಗ ಭಕ್ತಾದಿಗಳ ಸಹಕಾರದಿಂದ ನಮ್ಮ ಸಮಿತಿಯು ಮಾಡುತ್ತದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.